ಸ್ನೇಹಿತರ, welcome back to Vivekanand IAS and KAS academy. ಸ್ನೇಹಿತರ, ಕನ್ನಡ ಮಾಧ್ಯಮದಲ್ಲಿ ಪ್ರಿಪ್ರೇಷನ್ ಮಾಡೋರಿಗೆ UPSC, KPSC ಮತ್ತು ಇತರೆ SD ಆಗಿರ್ಬೋದು, FDA ಆಗಿರ್ಬೋದು, SSC GD, RRB ಮುಂತಾದ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಸ್ನೇಹಿತರ, ಮತ್ತೊಮ್ಮೆ IAS and KAS ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರ, ಮೊದಲ ಬಾರಿಗೆ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯೂಚರ್ IAS ಮತ್ತು KAS ಆಫೀಸರ್ಗೆ ಹೆಲ್ಪ್ಫುಲ್ ಆಗ್ತದೆ. ಸ್ನೇಹಿತರ, ಇವತ್ತ ಈ ಸೀರೀಸ್ ಯಾವುದರ ಸೀರೀಸ್ ಅಂತ ನೋಡಿದ್ದೆ ಅದ್ರಲ್ಲಿ ಸ್ನೇಹಿತರ, ಆಲ್ರೆಡಿ ಮೂರು ವಿಡಿಯೋಗಳು ಬಂದವು. ಯಾವುದು? UPSC GS paper 1, paper 1 syllabus for art and culture. Art and ಕಲ್ಚರಲ್ಲಿ ಐತಿ ನೋಡ್ರಿ, ಅದರ ಸೀರೀಸ್ಗಳು ನಡೆಯಕತ್ತಾವ. ಆಲ್ರೆಡಿ ಮೂರು ವಿಡಿಯೋಗಳು ಮಾಡಿಕ್ಕಿದ್ದೀನಿ, ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಡ್ರಿ. ನಡು ನಡು ನೋಡಕ್ಕೆ ಹೋಗ್ಬೇಡ್ರಿ, ನಡು ನೋಡ್ರಿ ಕಂಪ್ಲೀಟ್ ಆಗಲ್ಲ ನಿಮ್ಮ ಪ್ರಿಪರೇಷನ್. ಕ್ಲಿಯರ್? ಹೋಗೋಣ ಬನ್ರಿ ನೆಕ್ಸ್ಟು ನೋಡ್ಕೊಡಿ ಸ್ನೇಹಿತರೆ. ಚೋಳರ ಬಗ್ಗೆ ನಿಮಗೆಲ್ಲ ಗೊತ್ತಿರ್ತದೆ ಸ್ನೇಹಿತರ, ಅದನ್ನೇನು ಜಾಸ್ತಿ ಹೇಳಕ್ಕತ್ತಂಗಿಲ್ಲ. ಚೋಳರು ಸ್ನೇಹಿತರ, ಇವರು ಕಲೆಗೆ ಮತ್ತು ಸರ್ವತೋಮುಖ ಕೊಡುಗೆಗಳನ್ನು ನೀಡ್ಯಾರ. ಯಾರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಚೋಳರು ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಅದ್ರ ಬಗ್ಗೆ ಇವರು ಪಲ್ಲವರ ದ್ರಾವಿಡ ಶೈಲಿಯನ್ನು ಅನುಸರಿಸಿ, ಪಲ್ಲವರ ದ್ರಾವಿಡ ಶೈಲಿ ಸ್ನೇಹಿತರೆ, UPSC 2023 ಅಥವಾ 24 ಒಳಗೆ ಒಂದು ಪೇಪರ್ದ ಕ್ವಶನ್, ಪಲ್ಲವರ ಕಲೆ ಮತ್ತು ವಾಸ್ತುಶಿಲ್ಪದ ಕೊಡುಗೆಗಳನ್ನು ವಿವರಿಸಿ ಅಂತ ಸರಿಯಾಗಿ ನೋಡಿಕೊಟ್ರೆ ಈ ಎರಡು ಕ್ವಶನ್ ಪೇಪರ್ ಐತಿ ಪರ್ಫೆಕ್ಟ್. ನಾ ಅದ ಸ್ಕ್ರೀನ್ಶಾಟ್ ಹೊಡೆದ ನಮ್ಮ ಯೂಟ್ಯೂಬ್ ಚಾನಲ್ ಏನೈತಿಲ್ಲ ಅಲ್ಲಿ ಹಾಕಿರ್ತನು ಮತ್ತು ವಾಟ್ಸಪ್ ಟೆಲಿಗ್ರಾಮ್ದಾಗ ಹಾಕಿರ್ತೇನೆ, ನೋಡ್ಕೊಡ್ರಿ. ನೋಡ್ರಿ, ಇವರು ಪಲ್ಲವರ ದ್ರಾವಿಡ ಶೈಲಿಯನ್ನು ಅನುಸರಿಸಿ ದೇವಾಲಯಗಳನ್ನು ಕಟ್ಟರು. ಬೃಹತ್ ಮತ್ತು ಭವ್ಯವಾದ ದೇವಾಲಯಗಳಾಗಿರ್ಬೋದು, ಶಿಖರಗಳಾಗಿರ್ಬೋದು, ಚೋಳರು ಏನು ಮಾಡ್ರಿ ನಿರ್ಮಾಣ ಮಾಡಿದರು. ಯಾರ ಕಲೆಯನ್ನು ಬೆಳೆಸಿಕೊಂಡು? ಪಲ್ಲವರ ದ್ರಾವಿಡ ಶೈಲಿಯನ್ನು ತೆಗೆದುಕೊಂಡ್ರು. ಓಕೆ, ನೆಕ್ಸ್ಟ್ ನೋಡೋಣ್ರಿ. ಚೋಳರು ವಿಶಿಷ್ಟ ವ್ಯಕ್ತಿ ತಂಜಾವೂರು ಮತ್ತು ಗಂಗೈಕೊಂಡ ಚೋಳಪುರಂ ದೇವಾಲಯಗಳಲ್ಲಿ ಕಾಣಬಹುದು. ತಂಜಾವೂರವ್ರದ್ದು ಇದನ್ನಿತ್ತು ಸ್ನೇಹಿತರೆ, ಮತ್ತು ಗಂಗೈಕೊಂಡ ಚೋಳಂಪುರಂ ದೇವಾಲಯಗಳಲ್ಲಿ ಕಾಣಬಹುದು. ಈ ದೇವಾಲಯಗಳು ಏನೇನು ಹೊಂದವ, ಇದು ಇಂಪಾರ್ಟೆಂಟ್. ಏನೇನು ಹೊಂದ, ಒಂದು ಗರ್ಭಗುಡಿ ಐತ್ರಿ, ಇನ್ನೊಂದು ಮಹಾಮಂಟಪ, ಗರ್ಭಗುಡಿ ಆಗಿರ್ಬೋದು, ಮಹಾಮಂಟಪ, ಅರ್ಧ ಮಂಟಪ, ನಂದಿ ಮಂಟಪ ಮತ್ತು ವಿಮಾನಗಳು. It means ಇದಕ್ಕೇನಂತಾರೆ, ಕಮಾನಗಳು ಅಂತ ನೀವು ಕರಿತೀರಿ. ಕಮಾನಗಳು ಸಹ ಹೊಂದೈತಿ. ನೋಡ್ಕೊಡ್ರಿ, ಇನ್ನೊಮ್ಮೆ ಹೇಳ್ತೀನಿ ರೀ ಏನೇನು ಹೊಂದಿದೆ ಅಂತ ಇನ್ನೊಮ್ಮೆ ಹೇಳಕತ್ತೀವಿ ನೋಡ್ಕೊಡ್ರಿ.
ಚೋಳರದು ಏನೇನು ಹೊಂದಿದೆ? ಒಂದು ಗರ್ಭಗುಡಿ ಐತ್ರಿ, ಇನ್ನೊಂದು ಮಹಾಮಂಟಪ, ಗರ್ಭಗುಡಿ, ಮಹಾಮಂಟಪ, ಅರ್ಧ ಮಂಟಪ ಐತ್ರಿ, ನಂದಿ ಮಂಟಪ ಐತಿ, ವಿಮಾನಗಳು ಅಥವಾ ಕಮಾನಗಳನ್ನು ಹೊಂದಿರೋದು ನೀವು ನೋಡ್ಬೇಕಾಗುತ್ತೆ. ಇವು ಇಂಪಾರ್ಟೆಂಟ್ ಆಗ್ತಾವ. ಎಸ್, ಚೋಳರು ಯಾರ್ದು ಸ್ನೇಹಿತರು? ಚೋಳರು ಪಲ್ಲವರ ದ್ರಾವಿಡ ಶೈಲಿಯನ್ನು ಅನುಸರಿಸಿ ಅವರದ ತಂಜಾವೂರಾಗಿರ್ಬೋದು, ಗಂಗೈಕೊಂಡ ಚೋಳಪುರಂದಲ್ಲಿ ದೇವಾಲಯ ಕಟ್ಟರ. ಆ ದೇವಾಲಯಗಳು ಏನೇನು ಹೊಂದಿರ್ತಾವ? ಗರ್ಭಗುಡಿ ಹೊಂದಿರ್ತಾವ, ಮಹಾಮಂಟಪ ಹೊಂದಿರ್ತಾವ, ಅರ್ಧ ಮಂಟಪ ಹೊಂದಿರ್ತಾವ, ನಂದಿ ಮಂಟಪ ಹೊಂದಿರ್ತಾವ, ವಿಮಾನಗಳು ಅಥವಾ ಕಮಾನಗಳು. ಇವು ಇಷ್ಟು ಇದಂದ್ರೆ ಈ ವಿಶಿಷ್ಟ ಶೈಲಿಗಳು ಆ ದೇವಾಲಯಗಳಲ್ಲಿ ಕಂಡು ಬಂದ್ರೆ ನೀವು 100% ಹೇಳಬೇಕು ಇದು ಚೋಳರ ದೇವಾಲಯಗಳು ಅಂತ. ನೋಡ್ಕೋರಿ, ಅಂಥತ್ರ ಒಂದು ಫೇಮಸ್ ದೇವಾಲಯ ಐತಿ. ಒಂದು 20ರಿಂದ 30 ಸಾರಿ ಇದು ಕ್ವಶನ್ ಆಗೈತಿ. ಇವೇನು ಬರಿತೀರಿ ನೋಡ್ರಿ, PC ಆಗಿರ್ಬೋದು, PSI ಅಂತರಾಕ ಸ್ನೇಹಿತರ. 1009 ಸಾಮಾನ್ಯ ಶಕ 1009ರಲ್ಲಿ ಒಂದನೇ ರಾಜರಾಜ ಚೋಳ, ಒಂದನೇ ರಾಜರಾಜ ಚೋಳ ತಂಜಾವೂರಿನಿಂದ ಹೇಳಿಲ್ಲ, ತಂಜಾವೂರು ಆಗಿರ್ಬೋದು, ಗಂಗೈಕೊಂಡ ಚೋಳಪುರಂನಾವೆಲ್ಲ ಇರಲ್ತೆ. ಆ ತಂಜಾವೂರಿನಾಗ ಬೃಹದೀಶ್ವರ ದೇವಾಲಯ ಅಥವಾ ರಾಜರಾಜೇಶ್ವರಿ ದೇವಾಲಯ ಅಥವಾ ಬೃಹದೀಶ್ವರ ದೇವಾಲಯ ಕಟ್ಟಿಸ್ಯಾರ. ಈ ದೇವಾಲಯ ಭಾರತದ ಅತ್ಯಂತ ದೊಡ್ಡ ಮತ್ತು ಎತ್ತರದ ಶಿಖರವನ್ನು ಹೊಂದಿರುವ ದೇವಾಲಯ. ಗರ್ಭಗೃಹದ ಮೇಲಿನ ಶಿಖರನ 200 ಅಡಿ ಎತ್ತರದ್ದು. ಗರ್ಭಗೃಹದಲ್ಲಿರುವ ಶಿವಲಿಂಗ ಆಕರ್ಷಣೀಯವಾಗಿದೆ. ಮುಂಭಾಗದಲ್ಲಿ ನಂದಿ ವಿಗ್ರಹ ಇದೆ. ದೇವಾಲಯದ ದ್ವಾರಪಾಲಕ ಶಿಲ್ಪಗಳು ನೋಡುಗರ ಗಮನವನ್ನು ಸೆಳೀತವೆ. ನಿಮಗೆ ಏನೇನು ಇಂಪಾರ್ಟೆಂಟ್ ಎಕ್ಸಾಮ್ ದೃಷ್ಟಿಯಿಂದ ಸ್ನೇಹಿತರೆ? ಯಾವಾಗ 1009 ಯಾರು ಕಟ್ಟಿಸ್ಯಾರ? ಒಂದನೇ ರಾಜರಾಜ ಚೋಳ ಕಟ್ಟಿಸ್ಯಾನ. ಎಲ್ಲಿ ಕಟ್ಟಿಸ್ಯಾನ? ತಂಜಾವೂರಿನಲ್ಲಿ ಕಟ್ಟಿಸ್ಯಾನ. ದೇವಾಲಯದ ಹೆಸರೇನು? ರಾಜರಾಜೇಶ್ವರಿ ದೇವಾಲಯ ಅಥವಾ ಬೃಹದೀಶ್ವರ ದೇವಾಲಯ. ಓಕೆ, ಭಾರತ ಅತ್ಯಂತ ದೊಡ್ಡ ಮತ್ತು ಎತ್ತರ ಶಿಖರ ಹೊಂದಿರುವ ದೇವಾಲಯ ಯಾವುದು? ಬೃಹದೀಶ್ವರ ದೇವಾಲಯ ಅಥವಾ ರಾಜರಾಜೇಶ್ವರಿ ದೇವಾಲಯ. ಇದರಲ್ಲಿ ಇದು ಯಾವ ದೇವರಿಗೆ ಸಮರ್ಪಿತವಾಗೈತೆ ಅಂದ್ರೆ ಶಿವಲಿಂಗನಿಗೆ ಅಥವಾ ಶಿವನಿಗೆ ಸಮರ್ಪಿತವಾಗಿರುವ ದೇವಾಲಯ ಐತಿ. ಇಷ್ಟು ಇಂಪಾರ್ಟೆಂಟ್ ಆಗ್ತದೆ. ಇನ್ನೊಮ್ಮೆ ಹೇಳತ್ತೀನಿ ರೀ, ಎಕ್ಸಾಮ್ ದೃಷ್ಟಿಯಿಂದ ಏನೇನ್ರಿ, ಸಾಮಾನ್ಯ ಶಕ 1009ರಲ್ಲಿ ಕಟ್ಸ್ಯಾರ. ಯಾರು ಕಟ್ಸ್ಯಾರು? ಒಂದನೇ ರಾಜರಾಜ ಚೋಳ ಕಟ್ಸ್ಯಾನ. ಎಲ್ಲಿ ಕಟ್ಸ್ಯಾನು? ತಂಜಾವೂರಿನಲ್ಲಿ ಕಟ್ಸ್ಯಾನ. ಹಿಸ್ಟ್ರಿ ಓದ್ದಾಗ ಈ ಪಾಯಿಂಟ್ ನೋಡ್ಕೊಡ್ರಿ. ಒಂದು 1009 ಇದು ಏನ ಯಾವಾಗ ಕ್ವಶನ್ ಆತಂದ್ರೆ 1009 ಎಲ್ಲಿ? ತಂಜಾವೂರಿನಲ್ಲಿ. ಓಕೆ, ಯಾರು ಕಟ್ಟಿಸಿರು? ಒಂದನೇ ರಾಜರಾಜ ಚೋಳ ಕಟ್ಟಿಸಿದ. ಇದು ಯಾರಿಗೆ ಸಮರ್ಪಿತವಾಗೈತಿ? ಶಿವಲಿಂಗನಿಗೆ ಅಥವಾ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಾಲಯ ಐತಿ. ಇದರಲ್ಲಿ ಒಂದು ಗರ್ಭಗೃಹ ಐತಿ, ನಂದಿ ಮಂಟಪ ಐತಿ, ನಂದಿ ವಿಗ್ರಹ ಐತಿ. ಇಲ್ಲಿ ದ್ವಾರಪಾಲಕ ವಿಗ್ರಹಗಳದಾವ. ಅದು ನೋಡುಗರ ಗಮನವನ್ನು ಸೆಳೆತದ, ಅಂದ್ರೆ ಚಂದ ಐತಿ. ಇದನ್ನ ನೋಡ್ರಿ ಸ್ನೇಹಿತರ, ಬೃಹದೀಶ್ವರ ದೇವಾಲಯ.
ಇದು ಎಷ್ಟೈತಿ ನೋಡ್ರಿ. ಇದು ಗರ್ಭ, ಇಲ್ಲಿ ಗರ್ಭಗೃಹ, ಇಲ್ಲಿ ತೆಳಗೆ ಏನೈತ್ರಿ, ಇಲ್ಲಿ ಗರ್ಭಗೃಹ ಇರ್ತದ, ಶಿವಲಿಂಗ ಐತಿ, ಇದೊಂದು ನಂದಿ ಮಂಟಪ ಇರ್ತದ. ಇದು ಎಷ್ಟೈತಿ, 200 ಅಡಿ ಎತ್ತರ ಐತಿ ಅಂತ. ಇಲ್ಲಿ ಏನ ಕಂಬ ಅದಾವ, ಇವ ನೋಡುಗರ ಗಮನವನ್ನು ಸೆಳಿತಾವ ಅಂತ ಹೇಳ್ಯಾರ. ಯಾರದಿರಿ ಹೋಗಿ ನೋಡಿ ಬರ್ರಿ. ಇನ್ನು ಗಂಗೈಕೊಂಡ ಚೋಳಪುರಂ ಅದ ಹೇಳಿದ್ನಲ್ಲಿ, ಒಂದು ತಂಜಾವೂರು, ಇನ್ನೊಂದು ಗಂಗೈಕೊಂಡ ಚೋಳಪುರಂದಲ್ಲಿ ಚೋಳರ ಕಲೆ ಮತ್ತು ವಾಸ್ತುಶಿಲ್ಪಗಳು ಬೆಳೆದು ಬಂದ. ಇನ್ನು ಗಂಗೈಕೊಂಡ ಚೋಳಪುರಂದಲ್ಲಿ ಒಂದನೇ ರಾಜೇಂದ್ರ ಚೋಳನು ಕಟ್ಟಿಸ್ಯಾನ. ಈ ದೇವಾಲಯ 150 ಅಡಿ ಎತ್ತರ ಹೊಂದೈತಿ. ಈ ದೇವಾಲಯ ಕಂಬಗಳು ಮತ್ತು ಸಭಾಮಂಟಪ ಅಂತ. ಇದು ಯಾವ ದೇವಾಲಯ ಅಂತ ಹಾಕಿಲ್ಲ ಅನ್ರಿ ಇಲ್ಲಿ, ಹಿಂಗಾಗ್ತದೆ ನೋಡ್ರಿ. PPT ಮಾಡಾಗ ಸ್ವಲ್ಪ ಮಿಸ್ಟೇಕ್ ಐತಿ ಸ್ನೇಹಿತರ, ಸಾರಿ. ಇದರ ಬಗ್ಗೆ ಕಮೆಂಟ್ನಲ್ಲಿ ಆಪ್ಷನ್ ಕೊಟ್ಟಿರ್ತೀವಿ. ಇದು ಯಾವ್ದು? ಗಂಗೈಕೊಂಡ ಚೋಳಪುರಂ ದೇವಾಲಯ. ಓ ಸಾರಿ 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 ಸ್ನೇಹಿತರೆ, ಗಂಗೈಕೊಂಡ ಚೋಳಪುರಂ ದೇವಾಲಯನ ಐತಿ, ಸಾರಿ ರೀ, ಗಂಗೈಕೊಂಡ ಚೋಳಪುರಂ ದೇವಾಲಯ ಐತಿ. ಇದನ್ನು ಒಂದನೇ ರಾಜೇಂದ್ರ ಚೋಳ ಕಟ್ಸ್ಯಾನ. ಇದು 150 ಅಡಿ ಶಿಖರ ಐತಿ, 50 ಕಂಬಗಳು ಹೊಂದಿದ್ದು. ಇದಾನ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಬಿಟ್ಟು ಬಿಟ್ರೆ ತಿಳ್ಕೊಂದಿರಿ. ಚೋಳರ ಇತರ ದೇವಾಲಯ ಅಂದ್ರೆ ಹೊನಹಳ್ಳಿಯ ರಾಮೇಶ್ವರ ದೇವಾಲಯ, ಕೋಲಾರದ ಕೋಲಾರಂಬ ದೇವಾಲಯ, ಶ್ರೀನಿವಾಸಲೂರಿನ ಕೊರಗನಾಥ ದೇವಾಲಯ, ನೊಣವಿನ ಕೆರೆಯ ನೊಣಂಬೇಶ್ವರ ದೇವಾಲಯ, ದಾರಾಸುರಂನ ಐರಾವತೇಶ್ವರ ದೇವಾಲಯ, ನಂದಿಯ ಮಂಟಪಗಳು. ಯಾರ್ಯಾರು SSC exam ಬರೀತೀರಿ ನೋಡ್ರಿ ಪಿ SSC ಅವ್ರಿಗೆ ಇವಾಗ ಕ್ವಶನ್ ಅಕ್ಕ ಡೈರೆಕ್ಟ್ PC, PSI, SDA ಮತ್ತು FDA direct question ಇಂಥವು ಬಂದ್ಬಿಡ್ತಾವೆ ನೋಡ್ರಿ, ಕೊಟ್ಬಿಡ್ತಾರೆ. ಈ ಕೆಳಗಿನಲ್ಲಿ ಯಾವುದು ಚೋಳರಿಗೆ ಸಂಬಂಧಪಟ್ಟ ದೇವಾಲಯ? ಹೊನಹಳ್ಳಿಯೇಶ್ವರ ರಾಮೇಶ್ವರ ದೇವಾಲಯ, ಕೋಲಾರದ ಕೋಲಾರಮ್ಮ ದೇವಾಲಯ, ಶ್ರೀನಿವಾಸ ನಲ್ಲೂರಿನ ಕೊರಗನಾಥ ದೇವಾಲಯ, ನೊಣವಿನಕೆರೆಯ ನೊಣಂಬೇಶ್ವರ ದೇವಾಲಯ, ದಾರಶುರಂನ ಐರಾವತೇಶ್ವರ ದೇವಾಲಯ, ಇಂಥ ನಂದಿ ಮಂಟಪಗಳು ಇವು ಚೋಳರಿಗೆ ಸಂಬಂಧಪಟ್ಟ ದೇವಾಲಯಗಳು. ಇಂಪಾರ್ಟೆಂಟ್ ನೋಟ್ ಇಟ್ಟುಕೊಳ್ರಿ. ನೆಕ್ಸ್ಟ್ ಇವರು ಚೋಳರ ಮೂರ್ತಿ ಶಿಲ್ಪ ನೋಡಿ. ಚೋಳರ ಕಾಲದ ಮೂರ್ತಿ ಶಿಲ್ಪ ಭಾರತೀಯ ಕಲೆಯಲ್ಲಿ ವಿಶಿಷ್ಟ ಡಿಫರೆಂಟ್ ಐತಿ. ವಿವಿಧ ದೇವಾಲಯಗಳಲ್ಲಿ ಶಿವದನ, ಬ್ರಹ್ಮದನ, ವಿಷ್ಣು, ಕಾಳಿಂಗ ಮರ್ದನ ಅದು ಹಿಂಗೆ ಹಿಂಗೆ ಇದನ್ನ ಸಮುದ್ರದಲ್ಲಿ ನಟರಾಜ, ಶ್ರೀದೇವಿ ಮುಂತಾದ ಲೋಹ ಪ್ರತಿಮೆಗಳು ಅತ್ಯಂತ. ನಟರಾಜನ ಕಂಚಿನ ವಿಗ್ರಹ ಚೋಳರ ಅತ್ಯುತ್ತಮ ಕಲಾ ಕ್ವಶನ್ ಆಗ್ತದೆ. ನಟರಾಜನ ಕಂಚಿನ ವಿಗ್ರಹ ಚೋಳರ ಅತ್ಯುತ್ತಮ ಕಲಾ ಕೊಡುಗೆ ಐತಿ. ಇನ್ನೊಂದು ಏನೇ ಕ್ವಶನ್ ಆಗ್ತದೆ ಸ್ನೇಹಿತರೆ, ಇವರು ಚೋಳರದಲ್ಲ, ಇವರು ಯಾವ್ಯಾವ ದೇವರಿಗೆ ಇದು ಮಾಡಿದ್ದಾರೆ ಅಂದ್ರೆ ಒಂದು ಶಿವ, ಬ್ರಹ್ಮ, ವಿಷ್ಣು, ಕಾಳಿಂಗ ಮರ್ದನ ಮತ್ತು ನಟರಾಜ, ಶ್ರೀದೇವಿ. ಈ ನಟರಾಜ ಏನು ಬಂದು ಒಂದು ವಿಗ್ರಹ ಕಂಡು ಬಂದು ಮೂರ್ತಿ ಕಂಡು ಬಂದಿದೆ, ನಟರಾಜನ ಕಂಚಿನ ವಿಗ್ರಹ. ಅದೇನಾಗ್ತೈತಿ ಜರ ಸ್ವಲ್ಪ ಫೇಮಸ್ ಆಗೈತಿ. ಇಷ್ಟ ಹೆಚ್ಚು ಅನ್ನೋದಂಗಿಲ್ಲ. ಇನ್ನು ಚಾಲುಕ್ಯರು ಸ್ನೇಹಿತರ ಚೋಳರ ಮುಗದರ್ಪಿ.
ಚೋಳರು ಮುಗಿದರು. ಚೋಳರು ಕಲೆ ಮತ್ತು ವಾಸ್ತುಶಿಲ್ಪ ಇವರು ಎದಕ್ಕೆ ಫೇಮಸ್, ಇವ್ರು ಎಲ್ಲಿದಾವ ಅಂದ್ರೆ ಇವರು ಪಲ್ಲವರ ದ್ರಾವಿಡ ಶೈಲಿಯನ್ನು ಅನುಸರಿಸ್ಕೊಂಡ್ರು. ಇವರು ಅದರ ಶೈಲಿ ಬೇರೆ ಇಲ್ಲ, ಇವರು ಪಲ್ಲವರ ದ್ರಾವಿಡ ಶೈಲಿ ಮುಂದೆ ಮಾಡ್ಕೊಂತದ್ರು. ಇವರು ತಂಜಾವೂರು ಮತ್ತು ಗಂಗೈಕೊಂಡಗಳಲ್ಲಿ ಪ್ರಮುಖ ಇದಾವ. ಇವರು ದೇವಾಲಯಗಳಲ್ಲಿ ಗರ್ಭಗುಡಿ ಇರ್ತದ, ಮಹಾಮಂಟಪ ಇರ್ತದ, ಅರ್ಧ ಮಂಟಪ ಇರ್ತದ, ನಂದಿ ಮಂಟಪ ಇರ್ತದ, ವಿಮಾನಗಳ ಕಮಾನುಗಳಿರ್ತವೆ. ಇವ್ರದ್ದು 1009ರಲ್ಲಿ ಒಂದನೇ ರಾಜರಾಜ ಚೋಳ ಕಟ್ಟಿಸಿದ್ದು ರಾಜರಾಜೇಶ್ವರಿ ದೇವಾಲಯ, ಇದು ಪ್ರಮುಖ ಐತಿ. ನೆಕ್ಸ್ಟ್ ಇದೆ ನೋಡಿ ಬೃಹದೀಶ್ವರ ದೇವಾಲಯ. ಇನ್ನು ಗಂಗೈಕೊಂಡ ಚೋಳಪುರಂದಾಗ ಒಂದನೇ ರಾಜೇಂದ್ರ ಚೋಳ ಕಟ್ಟಿಸ್ತಾನ. ಅದೇ ಗಂಗೈಕೊಂಡ ಚೋಳಪುರಂದಾಗ ದೇವಾಲಯನ ಒಂದನೇ ರಾಜೇಂದ್ರ ಚೋಳ ಕಟ್ಟಿಸ. ಅದು ಇವರಿಗೆ ಸಂಬಂಧಪಟ್ಟ ಪ್ರಮುಖ ದೇವಾಲಯಗಳಂದ್ರೆ ಹೊನಹಳ್ಳಿಯ ರಾಮೇಶ್ವರ ದೇವಾಲಯ, ಕೋಲಾರದ ಕೋಲಾರಮ್ಮ ದೇವಾಲಯ, ಶ್ರೀನಿವಾಸನಲ್ಲೂರಿನ ಕೊರಗನಾಥ ದೇವಾಲಯ, ನೊಣವಿನಕೆರೆಯ ನೊಣಂಬೇಶ್ವರ ದೇವಾಲಯ, ದಾರಶೂರನಂ ಐರಾವತೇಶ್ವರ ದೇವಾಲಯ, ನಂದಿ ಮಂಟಪ. ಇಷ್ಟು ಇವ್ರದ್ದು ಯಾವ್ಯಾವ ದೇವರಿಗೆ ಸಮರ್ಪಿತ ಆಗ್ಯಾರ ಅಂದ್ರೆ ಒಂದು ಶಿವ, ವಿಷ್ಣು, ಶಿವ ಶಿವ ವಿಷ್ಣು ಅದು ಬ್ರಹ್ಮ, ಕಳಿಂಗ ಮರ್ದನ, ನಟರಾಜ ಸರ್, ಇಷ್ಟು ಪ್ರಮುಖ ಅದಾವ. ಇವ್ರದ್ದು ನಟರಾಜನ ಕಂಚಿನ ವಿಗ್ರಹ ಬರ್ತಾ ಆಗ್ತೈತಿ ಸ್ನೇಹಿತರೆ. ಇದು ಎಷ್ಟು ನಿಮಿಷ ಐತಿ ನೋಡೋಣ, ಒಂದು ನಿಮಿಷ ಬಿಡಿ ಸಾಕು ಸ್ನೇಹಿತರೆ, ಇಷ್ಟು ಸಾಕು. ಇನ್ನು ನಂತರ ಚೋಳರದ್ದು ನೋಡೋಣ. ಚೋಳರದ ಕಣ ಚೋಳರು ಸ್ವಲ್ಪ ದೊಡ್ಡದೈತೆ, ಚೋಳರು ಸಹ ಇಂಪಾರ್ಟೆಂಟ್ ಆಗ್ತಾರೆ. ಅದಾಂತರ ಮತ್ತೆ ಯಾರ್ದ್ರಿಪ್ಪ ಚೋಳರು ಹಕ್ಕಿನಿ, ಚೋಳರು ಭಾಳ ಫೇಮಸ್. ಎಷ್ಟು ಚೋಳರು ಹಕ್ಕಿನಿ ಸ್ನೇಹಿತರ. ಅದನ್ನು ನಾನು ಮಾಡಿ ಹಾಕ್ನು. ಅದೇನು ಹೇಳಿನಲ್ರಿ ಕ್ವಶನ್ ಯಾವುದೈತು ಅದನ್ನ ನೋಡಿ ಹಾಕಿರ್ತೀವಿ. ಎಷ್ಟೈತಿ ಬೇರೆ ಬೇರೆ ಪರ್ತ್ ಪರ್ತ್ ಮಾಡೋಣ, ಒಟ್ಟ ಒಂದು ಮಿಕ್ಸ್ ಪಿಕ್ಸ್ ಒಟ್ಟ ಹೊಡಿಬೇಡ, ಪರ್ತ್ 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 ಕೊಟ್ಬಿಡು ನೋಡಿರಿ. ಏನು ಚಾಲುಕ್ಯರ್ದು ಅನ್ನಿತ್ತಲ್ಲ ನಾಳೆ ಅಥವಾ ಇವತ್ತು ಮತ್ತೆ ಟೈಮ್ ಸಿಕ್ಕರೆ ಮಾಡ್ತೀವಿ ಸ್ನೇಹಿತರೆ. ಯಾರು ಮೊದಲು ಬಾರಿಗೆ ಬಂದಿರಿ ಏನೈತಿರಲ್ಲ ನಮ್ಮದು YouTube channel IAS ಮತ್ತು KAS academy, IAS ಮತ್ತು KAS academy. ಯಾರು ಮುಂದೆ ನೀವು IAS ಮತ್ತು KAS ಮಾಡೋರಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಟ್ರಿ. ಯಾರು ಡಿಗ್ರಿ ಸ್ಟೂಡೆಂಟ್ ಇದ್ರೆ ಅವ್ರು ಹೆಲ್ಪ್ ಆಗ್ತದೆ, 100% ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಟ್ರಿ. ನಿಮ್ಗೆ ಏನಾರು ಡೌಟ್ ಇದ್ರೆ ಸ್ನೇಹಿತರೆ ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ, ಕಮೆಂಟ್ ಸಾಲ್ವ್ ಮಾಡ್ತೀವಿ. ಮತ್ತೆ ಏನೋ ಪ್ರಾಬ್ಲಮ್ ಅಂದ್ರೆ ಕಮೆಂಟ್ ಹಾಕ್ರಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋಲಿ ಭೇಟಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ.